Gadag ಜಿಲ್ಲೆ ನರಗುಂದ ತಾಲೂಕಿನ ತರಕಾರಿ ಮಾರುಕಟ್ಟೆಯನ್ನ ಆಧುನಿಕ ಮಾರುಕಟ್ಟೆಯನ್ನಾಗಿ ನಿರ್ಮಾಣ ಮಾಡುವ ಅಮೃತ ನಗರೋತ್ಥಾನ ಯೋಜನೆಯ ನಾಲ್ಕನೇ ಹಂತದ ಎರಡು ಕೋಟಿ ಅರವತ್ತಾರು ಲಕ್ಷದ ಐವತ್ತೆರಡು ಸಾವಿರ ರೂಪಾಯಿ ಮತ್ತು ಪಿಡಬ್ಲ್ಯೂಡಿ ಇಲಾಖೆಯ ಎರಡು ಕೋಟಿ ನಲವತ್ತೈದು ಲಕ್ಷ ರೂಪಾಯಿಗಳ ಕಾಮಗಾರಿಗೆ ಗುದ್ದಲಿ ಪೂಜೆ ಶಾಸಕ ಸಿಸಿ ಪಾಟೀಲ್ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕ ಸಿಸಿ ಪಾಟೀಲ್, ಈ ಒಂದು ಯೋಜನೆಯ ಗುದ್ದಲಿ ಪೂಜೆಯನ್ನು ನಮ್ಮ ಸರ್ಕಾರ ಇದ್ದಾಗಲೇ ನೆರವೇರಿಸಿದ್ವು. ಆದರೆ ಕಾರಣಾಂತರಗಳಿಂದ ಕಾಂಗ್ರೆಸ್ ಸರ್ಕಾರ ಈ ಯೋಜನೆಯನ್ನು ಸ್ಥಗಿತಗೊಳಿಸಿತ್ತು. ಆದರೆ ಪುರಸಭಾ ಮುಖ್ಯಾಧಿಕಾರಿ ಅಮಿತ್ ತೆರದಾಳ ಇವರು ಚಾಣಾಕ್ಷತನದಿಂದ ಈ ಯೋಜನೆಯನ್ನು ಮತ್ತೆ ಪ್ರಾರಂಭ ಮಾಡಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಬಿಆರ್ ಯಾವಗಲ್ ಹಣದ ಆಸೆಗೆ ಗುತ್ತಿಗೆದಾರರ ಬಿಲ್ಗಳನ್ನು ತಡೆಹಿಡಿದು ಗುತ್ತಿಗೆದಾರರು ಬಳಿ ಕಮಿಷನ್ ಪಡೆದ್ರೆ ಆ ಪಕ್ಷದ ಕಾರ್ಯಕರ್ತರೇ ನೇರವಾಗಿ ನನ್ನ ಬಳಿ ಹೇಳಿದ್ದಾರೆ ಅಂತ ಸಭೆಯಲ್ಲಿ ಪ್ರಸ್ತಾಪಿಸಿದ್ರು. ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಅಮಿತ್ ತೆರದಾಳ, ರಾಜೇಶ್ವರಿ ಹವಲ್ದಾರ್, ಅಪ್ಪುಗೌಡ ನಾಯಕರ, ಎಸ್ಆರ್ ಪಾಟೀಲ್, ಪ್ರಕಾಶ್ ಗೌಡ ತಿರುಕನಗೌಡರ, ರಾಜುಗೌಡ ಪಾಟೀಲ ಮುಂತಾದವರು ಉಪಸ್ಥಿತರಿದ್ದರು. Chandrashekharagowda Patil, N K S T V four, Nargund.
ಇಲ್ಲ, ಇವತ್ತು ಪ್ರಾರಂಭ ಆಕಾವ. ನಮ್ಮ ಯಾವಾಗಲ್ಲ ಅವರು ಇವು ಸಬ್ ಸ್ಟ್ಯಾಂಡರ್ಡ್ ಅಂತ ಹೇಳಿ ಇನ್ನೂ ಪ್ರಾರಂಭ ಆಗೋಕ್ಕಿಂತ ಮೊದಲಿದ್ದಿದ್ರು ಅದಕ್ಕೆ ಕೂಡ ಎಲ್ಲ ನಡೆದು ಬಿಟ್ಟೈತಿ. ಅವರ ಪಕ್ಷದವರು ಏನೇನು ಹೇಳ್ಯಾರ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಬಹುತೇಕ ಮರಳು ಭೂಮಿಯೊಳಗೆ ನೀರನ್ನು ಎಣ್ಣೆಯನ್ನು ತೆಗೆಯೋಕ್ಕೆಲ್ಲ ಯಾರ್ಯಾರಿಗೆ ಗೊತ್ತಿದ್ರೆ ಅದು ನಮ್ಮ ಮಾಜಿ ಶಾಸಕರಿಗೆ ಮಾತ್ರ ಗುರ್ತೈತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆಪಡ್ತೇನೆ. ಕಾಂಟ್ರಾಕ್ಟರ್ ಕೇಳ್ಬೇಕು, ಈ ಎರಡು ಕೋಟಿ ನಲವತ್ತೈದಕ್ಕೂ ಕಮಿಷನ್ ಹೋಗೈತೇನಪ್ಪ ಅಂತೇಳಿ. ಕಮಿಷನ್ ಸುದ್ದಿ ನಾ ಏನು ಮಾತಾಡೋದಲ್ಲ, ಅವ್ರ ಪಾರ್ಟಿಯವರ ಮಾತಾಡ್ಯಾರ. ಮತ್ತೆ ಇವತ್ತು ಕಾಂಟ್ರಾಕ್ಟರ್ಗೆಲ್ಲ ಕರೆಸಿ ಒತ್ತಡ ಹಾಕಕತ್ತಾರ, ನಾವು ಏನೂ ಕಮಿಷನ್ ಕೊಟ್ಟಿಲ್ಲ ಅಂತೇಳಿ ನೀವು ಪ್ರೆಸ್ ಮೀಟ್ ಮಾಡ್ರಿ ಅಂತೇಳಿ. ಈ ರೀತಿಯಾದಂಥ ಒಂದು ತಗಲಕ್ ದರ್ಬಾರ ನರಗುಂದೊಳಗೆ ಐತಿ, ರಾಜ್ಯದಾಗನ ತಗಲಕ್ ಸರ್ಕಾರ ಐತಿ. ಕಾವೇರಿ ನೀರು ತಮಿಳ್ನಾಡಿಗೆ ಬಿಟ್ರು, ಬೆಂಗಳೂರಾಗ ಆರರಿಂದ ಒಂಬತ್ತು ಗಂಟೆ ಅಷ್ಟ ನೀರು ಅಪಾರ್ಟ್ಮೆಂಟಿಗೆ ಎಲ್ಲ. ನೀವು ಮಧ್ಯಾಹ್ನದಾಗ ಸಂಡಾಸ್ ಬಂತಂದ್ರೆ ಹೋಗುವಂಗ ಇಲ್ಲ. ಮತ್ತು ಸಾಯಂಕಾಲ ಆರರಿಂದ ಒಂಬತ್ತು ಗಂಟೆ ಅಷ್ಟ ನೀರು. ಒಂದೊಂದು ಸಣ್ಣ ಎರಡು ನೂರು ಲೀಟರ್ ಬ್ಯಾರಲ್, ಪ್ಲಾಸ್ಟಿಕ್ಕಿನ ಬ್ಯಾರಲ್ ಹದಿನೈದು ನೂರು ಎರಡು ಸಾವಿರ ಸಾವಿರ ರೂಪಾಯಿಗೆ ಮಾರಕತ್ತಾವ ಬೆಂಗಳೂರಾಗ.
ತುಂಬ ತುಂಬ ದಿನಗಳಿಂದ ಹರಸಾಹಸ ಅಂತಲೇ ಅನ್ಬೋದು. ಆ ರೀತಿಯಲ್ಲಿ ಸುಮಾರು ಒಂದೂವರೆ ವರ್ಷಗಳ ಕಾಲದ ಹಿಂದ್ಗಡೆಯಿಂದ ಈ ಕಾಮಗಾರಿಯ ಜಿಲ್ಲಾ ಮಟ್ಟದಲ್ಲಿ ಅಪ್ರೂವಲ್ ಆಗಿ ನಂತರ ಸರ್ಕಾರದ ಹಂತದಲ್ಲಿ ಅಪ್ರೂವಲ್ ಆಗಿ ಈ ಕಾಮಗಾರಿಯಲ್ಲಿ ಈ ಎಲ್ಲ ಹಳೆಯ ಎ ಸಿ ಸೀಟಿನ ಎಲ್ಲ ಮಳಿಗೆಗಳನ್ನು ಡೆಮಾಲಿಷ್ ಮಾಡಿ ಕಾಯಿಪಲ್ಯ ಈ ಕಾಯಿಪಲ್ಯ ಮಾರ್ಕೆಟ್ ಅವರಿಗೆ ಅನುಕೂಲವಾಗುವಂತೆ, ಅವರಿಗೆ ಕೂಡಲು ಅನುಕೂಲವಾಗುವಂತೆ ಹೊಸ ಮಾರುಕಟ್ಟೆ, ಅದರ ಜೊತೆಗೆ ಅವರು ತಮ್ಮ ತರಕಾರಿ ಸ್ಟೋರೇಜ್ ಕೆಪಾಸಿಟಿನೂ ಕೂಡ ಆ ಈ ಇದರಲ್ಲಿದೆ. ಇದೊಂದು ಆಧುನಿಕ ಮಾರ್ಕೆಟ್ ಆಗಿದ್ದು ಇದರಲ್ಲಿ ಒಂದು ಹೈಟೆಕ್ ಶೌಚಾಲಯ ಇದೆ. ಅದರ ಜೊತೆಗೇನೆ ಸುತ್ತಲೂ ಡ್ರೈನು ಮತ್ತು ಕಾಂಪೌಂಡ್ ಕೂಡ ಬರುತ್ತೆ. ಈ ರೀತಿಯಲ್ಲಿ ಒಟ್ಟು ಆಧುನಿಕವಾಗಿ ಈ ಮಾರುಕಟ್ಟೆ ನಿರ್ಮಾಣವನ್ನು ಡಿಸೈನ್ ಮಾಡಲಾಗಿದೆ. ಈ ಮಾರುಕಟ್ಟೆ ಒಟ್ಟು ಮೊತ್ತ ಇದನ್ನ ನಗರೋತ್ಥಾನ ಹಂತ ನಾಲ್ಕು ಹಾಗೂ ನಗರೋತ್ಥಾನ ಹಂತ ಮೂರು ಈ ಎರಡೂ ಅನುದಾನಗಳಲ್ಲಿ ಕೈಗೊಳ್ಳಲಾಗ್ತಾ ಇದೆ. ಅದರ ಜೊತೆಗೇನೆ ನಗರೋತ್ಥಾನ ಹಂತ ನಾಲ್ಕರಲ್ಲಿ ನಗರದ ಪ್ರಮುಖ ರಸ್ತೆಗಳು ಅಂದರೆ ಗಾಂಧಿ ಚೌಕಿಂದ ಬಸವೇಶ್ವರ ಕೂಟದವರೆಗೆ ಅಲಂಕಾರಿಕ ಬೀದಿ ದೀಪಗಳನ್ನು ಕೂಡ ಮೂವತ್ತೆರಡು ಲಕ್ಷಗಳಲ್ಲಿ ಅನುದಾನದಲ್ಲಿ ಕೈಗೊಳ್ಳಲಾಗುತ್ತಿದೆ. ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಕೋಟಾದಡಿಯಲ್ಲಿ ಅಂದರೆ ಫೈವ್ ಪರ್ಸೆಂಟ್ ಇದು ವಿಕಲಚೇತನರಿಗಾಗಿ ಅನುದಾನ ಮೀಸಲಿಡುತ್ತದೆ. ಆ ಯೋಜನೆಯಲ್ಲಿ ಇಪ್ಪತ್ತೊಂದು ಸುಮಾರು ಇಪ್ಪತ್ತೊಂದು ಲಕ್ಷದ ವಿಕಲಚೇತನ ಸ್ನೇಹಿ ಶೌಚಾಲಯ ಕೂಡ ನಮ್ಮ ಸಿದ್ದೇಶ್ವರ ಕಾಲೇಜಲ್ಲಿ ಒಂದು ಶೌಚಾಲಯವನ್ನು ಕೂಡ ಈ ಯೋಜನೆಯಲ್ಲಿದೆ. ಇದರ ಜೊತೆಗೇನೆ ಲೋಕೋಪಯೋಗಿ ಇಲಾಖೆಯಿಂದ ಅಲ್ಲಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗೂ ಕೂಡ ಸುಮಾರು ಎರಡು ಕೋಟಿ ನಲವತ್ತೈದು ಲಕ್ಷದ ಕಾಮಗಾರಿಗಳನ್ನು ಇದೇ ಕಾರ್ಯಕ್ರಮದಲ್ಲಿ ಚಾಲನೆ ನೀಡ ನೀಡಲಾಗುತ್ತಿದೆ. ತಾವೆಲ್ಲ ಇಲ್ಲಿ ಬಂದಿದ್ದಕ್ಕಾಗಿ ಎಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು.